ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ನರಸಿಂಹನ ಈ ಒಂದು ಚಕ್ರವನ್ನು ಬಿಡಿಸಿ ಮನೆಯಲ್ಲಿ ಪೂಜಿಸಿ, ನಿಮ್ಮ ಭಯ ಚಿಂತನೆಗಳು ದೂರ. ನರಸಿಂಹನ ಈ ಒಂದು ಚಕ್ರವನ್ನು ಬಿಡಿಸಿ ಮನೆಯಲ್ಲಿ ಪೂಜಿಸಿದರೆ ನರಸಿಂಹನ ಆಶೀರ್ವಾದದಿಂದ ಬಹಳ ದಿನಗಳಿಂದ ಇದ್ದ ಭಯ ಚಿಂತೆಗಳೆಲ್ಲವೂ ದೂರವಾಗಿ ದೇಹದಲ್ಲಿ ಹೊಸ ಚೈತನ್ಯ, ಧೈರ್ಯ ಹುಟ್ಟುತ್ತದೆ. ಜೀವನದಲ್ಲಿ ಏನಾಗುತ್ತದೋ ಇಲ್ಲವೋ ಎಂಬ ಭಯದಲ್ಲಿ ಬದುಕುತ್ತಿರುವವರು ಅನೇಕರಿದ್ದಾರೆ. ಮನದಲ್ಲಿ ಭಯವಿದ್ದರೆ ಚಿಂತೆ, ಅವಾಂತರಗಳು, ಎಂತಹ ಭಯ ಚಿಂತೆ ಕಷ್ಟಗಳು ಬಂದರೂ ಅವೆಲ್ಲವನ್ನೂ ಹೋಗಲಾಡಿಸುವ ಆಪದ್ಬಾಂಧವನಾಗಿ ಸಹಾಯಕ್ಕೆ ಬರುವವನು ನರಸಿಂಹಸ್ವಾಮಿ. ಮನೆಯಲ್ಲಿ ನರಸಿಂಹನನ್ನು ಪೂಜಿಸಿ ಪೂಜೆ ಮಾಡಿದರೆ ಹೇಗೆ ಫಲ ಸಿಗುತ್ತದೆ ಎಂದು ನೋಡೋಣ ಬನ್ನಿ. ನೋಟದಲ್ಲಿ ಉಗ್ರನಾದರೂ ನರಸಿಂಹನ ಹೃದಯದಲ್ಲಿ ಶಾಂತ ನರಸಿಂಹನು ತನ್ನನ್ನು ದಯೆಯಿಂದ ಕರೆಯುವವರ ಸಮಸ್ಯೆಗಳನ್ನು ಪರಿಹರಿಸುತ್ತಾನೆ. ಭಗವಂತನೇ ನಮ್ಮನ್ನು ಈ ಕಷ್ಟದಿಂದ ಪಾರು ಮಾಡಬಲ್ಲನೆಂದು ಭಾವಿಸಿದಾಗ ಓಂ ಮಹಾಸಿಂಹಾಯ ನಮಃ, ಓಂ ಉಗ್ರಸಿಂಹಾಯ ನಮಃ, ಓಂ narasimhayanamaha ಎಂಬ ಮಂತ್ರವನ್ನು ಪಠಿಸಿದಾಗ ನಮ್ಮ ಕಷ್ಟವನ್ನು ಹೋಗಲಾಡಿಸಲು ನರಸಿಂಹ ದೇವರ ಕೃಪೆಯನ್ನು ನೀಡುತ್ತಾನೆ. ಮೂರನೆಯದಾಗಿ ನರಸಿಂಹ ಆಚರಣೆ. ತಮ್ಮ ಜೀವಿತಾವಧಿಯಲ್ಲಿ ಇಲ್ಲಿಯವರೆಗೆ ಗಳಿಸಿದ ಸಂಪತ್ತನ್ನು ಕಳೆದುಕೊಂಡು, ಗೌರವವನ್ನು ಕಳೆದುಕೊಂಡು ಮುಂದೆ ಏನು ಮಾಡಬೇಕೆಂದು ತಿಳಿಯದ ಜನರು ಐದು ವಿಳೆದೆಲೆಗಳನ್ನು ಖರೀದಿಸಬೇಕು. ವಿಳೆದೆಲೆಯ ತುದಿಯನ್ನು ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಮತ್ತು ಆ ವಿಳೆದೆಲೆಯಲ್ಲಿ ಪ್ರತಿದಿನ ಐದು ತುಪ್ಪದ ದೀಪಗಳನ್ನು ಹಚ್ಚಿಡಿ. ಮೂರನೆಯದಾಗಿ ಪಾನಕವನ್ನು ನರಸಿಂಹನಿಗೆ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಆ ಪಾನಕವನ್ನು ನೈವೇದ್ಯ ಎಂದು ಇಟ್ಟುಕೊಂಡು ಮನಪೂರ್ವಕವಾಗಿ ಸ್ಮರಿಸಿ ಪೂಜಿಸಿದರೆ ನಮ್ಮ ಕಷ್ಟಗಳೆಲ್ಲವೂ ದೂರವಾಗಿ ಜೀವನದಲ್ಲಿ ಕ್ರಮೇಣ ಪ್ರಗತಿಯನ್ನು ಹೊಂದಬಹುದು. ಪ್ರತಿನಿತ್ಯ ದೀಪಗಳನ್ನು ಹಚ್ಚುವುದು ಸಾಧ್ಯವಿಲ್ಲವೆಂದು ಭಾವಿಸುವವರು ಏಕಾದಶಿ, ಅಷ್ಟಮಿಯಂತಹ ತಿಥಿಗಳಲ್ಲಿ ಎಂಟು ತುಪ್ಪದ ದೀಪವನ್ನು ಹಚ್ಚಿ ಪಾನಕವನ್ನು ನೈವೇದ್ಯವಾಗಿ ಇಟ್ಟು ನರಸಿಂಹನನ್ನು ಪೂಜಿಸಬೇಕು.
ನಾಲ್ಕನೆಯದಾಗಿ ನರಸಿಂಹನಿಗೆ ಪೂಜೆ ಮಾಡುವ ವಿಧಾನ. ಸಾಮಾನ್ಯವಾಗಿ ಮನೆಯಲ್ಲಿ ನರಸಿಂಹನನ್ನು ಪೂಜಿಸುವುದು ಅಪರೂಪದ ಕಾರ್ಯ. ಅವನು ನೋಡಲು ಉಗ್ರನಾಗಿರುವುದರಿಂದ ಹೆಚ್ಚಿನವರು ಅವನನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಈ ಪೂಜೆ ಮಾಡಲು ಅವರ ಫೋಟೋ ಅಗತ್ಯವಿಲ್ಲ. ಈಗ ಮೊದಲು ಒಂದು ಬೋರ್ಡ್ ತೆಗೆದುಕೊಳ್ಳಿ. ಅಂತಹ ಬೋರ್ಡ್ ಇಲ್ಲದಿದ್ದರೆ ನಾವು ನಮ್ಮ ಮನೆಯ ಪೂಜಾ ಕೋಣೆಯ ಕೋಶ ಅಥವಾ ನೆಲವನ್ನು ಸ್ವಚ್ಛಗೊಳಿಸಬೇಕು ಮತ್ತು ಅಕ್ಕಿ ಹಿಟ್ಟು ಅಥವಾ ಅರಿಶಿನ ಅಥವಾ ಕುಂಕುಮದಲ್ಲಿ ಯಾವುದಾದರೂ ಒಂದನ್ನು ಬಳಸಿ ನರಸಿಂಹನ ಚಕ್ರವನ್ನು ಎಳೆಯಬೇಕು. ನರಸಿಂಹನ ಚಕ್ರವನ್ನು ಹೀಗೆ ಎಳೆಯಬೇಕು. ನರಸಿಂಹ ಚಕ್ರ ನಕ್ಷತ್ರವನ್ನು ಮೊದಲು ಇರಿಸಿ, ನಂತರ ಅದರ ಸುತ್ತಲೂ ವೃತ್ತವನ್ನು ಅಂದರೆ ಸರ್ಕಲನ್ನು ಹಾಕಿ. ಹದಿನಾಲ್ಕು ಅರ್ಧ ಅರ್ಧ ಸರ್ಕಲ್ ಅಂದರೆ ಅರ್ಧ ವೃತ್ತಗಳನ್ನು ಅದರ ಮೇಲೆ ಅರ್ಧ ವೃತ್ತದಂತೆ ಇಡಬೇಕು. ಇದು ನರಸಿಂಹನ ಚಕ್ರ. ಈ ಚಕ್ರವನ್ನು ಚಿತ್ರಿಸಿದ ನಂತರ, ಬರೆದ ನಂತರ ನಕ್ಷತ್ರದ ಮಧ್ಯದಲ್ಲಿ ಶ್ರೀ ಲಕ್ಷ್ಮೀ narasimhayanamaha ಎಂದು ಬರೆಯಿರಿ. ನಂತರ ತುಪ್ಪದ ದೀಪವನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಹಚ್ಚಿ. ಮಡಿಕೆಯನ್ನು ಸರಿಯಾಗಿ ಇರಿಸಿ. ನಂತರ ನೀವು ಹನ್ನೊಂದು, ಇಪ್ಪತ್ತೊಂದು, ನಲವತ್ತೆಂಟು, ನೂರ ಎಂಟು ಸಂಖ್ಯೆಗಳಲ್ಲಿ ನರಸಿಂಹ ಮಂತ್ರವನ್ನು ಓಂ ಸರ್ವಪಾಣೇ ನಮಃ, ಓಂ ಲಕ್ಷ್ಮೀ narasimhayanamaha ಎಂದು ಪಠಿಸಬೇಕು. ಹೀಗೆ ಮಾಡುವುದರಿಂದ ನಮ್ಮೆಲ್ಲರ ಭಯ ದೂರವಾಗಿ ಧೈರ್ಯ ಹುಟ್ಟುತ್ತದೆ. ಏನನ್ನಾದರೂ ಮಾಡಲು ನಮಗೆ ಸಾಕಷ್ಟು ಧೈರ್ಯ ಬೇಕು. ಆ ಧೈರ್ಯವನ್ನು ಕೊಡಬಲ್ಲವನು ನರಸಿಂಹಸ್ವಾಮಿ. ನರಸಿಂಹ ದೇವರನ್ನು ಪೂಜಿಸಲು ನಮಗೆ ಧೈರ್ಯ ಬರುತ್ತದೆ. ಧೈರ್ಯ ಹುಟ್ಟಿದಾಗ ಭಯಕ್ಕೆ ಸಂಬಂಧಿಸಿದ ಭಯ, ಗೊಂದಲ ಮತ್ತು ಆತಂಕವೂ ಮಾಯವಾಗುತ್ತದೆ. ನರಸಿಂಹ ದೇವರು ನಮ್ಮ ಎಲ್ಲ ಪಾಪಗಳನ್ನು ತೊಡೆದು ಹಾಕಲು ಮತ್ತು ನಮ್ಮ ಜೀವನದಲ್ಲಿ ಯಶಸ್ವಿಯಾಗಲು ಧೈರ್ಯವನ್ನು ನೀಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಉಗ್ರ narasimhayanamaha.